Honnavara ತಾಲೂಕಿನ ನಂಜೂರು ಕೊಡಾಳದ ಮಾವಿನಹೊಳೆ ರಾಮಕ್ಷತ್ರಿಯ ಸಂಘ ಫೆಬ್ರವರಿ 16 ಭಾನುವಾರದಂದು ಹಮ್ಮಿಕೊಂಡಿದ್ದ ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ರಾಮಕ್ಷತ್ರಿಯ ಸಮಾಜದ ಮಹಿಳೆಯರು ಮತ್ತು ಪುರುಷರ ಹಗ್ಗಜಗ್ಗಾಟ ಪಂದ್ಯಾವಳಿ ಇಡೀ ರಾಮಕ್ಷತ್ರಿಯ ಸಮಾಜದ ಶಕ್ತಿ ಪ್ರದರ್ಶನಕ್ಕೆ ಸಾಕ್ಷಿಯಾಯಿತು.
ಶ್ರೀರಾಮನ ಭಕ್ತರು ಹೋರಾಡಲು ಶಕ್ತರು, ಶ್ರೀರಾಮನ ಭಕ್ತರು ಹೋರಾಡಲು ಶಕ್ತರು, ಬೇಟೆಯಾಡುವ ನಾಟಿ ಮಾಡುವ ರೈತ ರತ್ನರು, ಕೋಟೆ ಕಾಯುವ ಪೇಟೆ ಆಳುವ ವೀರ ಯೋಧರು. Rama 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 ರಾಮಕ್ಷತ್ರಿಯ, Rama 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 ರಾಮಕ್ಷತ್ರಿಯ, Rama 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 ರಾಮಕ್ಷತ್ರಿಯ, Rama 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 ರಾಮಕ್ಷತ್ರಿಯ.
Honnavara ತಾಲೂಕಿನ ನಂಜೂರು ಕೊಡಾಳದ ಮಾವಿನಹೊಳೆ ರಾಮಕ್ಷತ್ರಿಯ ಸಂಘ ಫೆಬ್ರವರಿ 16 ಭಾನುವಾರದಂದು ಹಮ್ಮಿಕೊಂಡಿದ್ದ ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ರಾಮಕ್ಷತ್ರಿಯ ಸಮಾಜದ ಮಹಿಳೆಯರು ಮತ್ತು ಪುರುಷರ ಹಗ್ಗಜಗ್ಗಾಟ ಪಂದ್ಯಾವಳಿ ಇಡೀ ರಾಮಕ್ಷತ್ರಿಯ ಸಮಾಜದ ಶಕ್ತಿ ಪ್ರದರ್ಶನಕ್ಕೆ ಸಾಕ್ಷಿಯಾಯಿತು. ಶರಾವತಿ ಬಲದಂಡೆಯ ಮೇಲಿರುವ ಮಾವಿನಹೊಳೆಯಲ್ಲಿ ಹಗ್ಗಜಗ್ಗಾಟ ಕಾರ್ಯಕ್ರಮಕ್ಕೆ ಅದ್ಧೂರಿಯಾದ ಅಂಕಣವನ್ನು ಸಿದ್ಧಪಡಿಸಲಾಗಿತ್ತು. ಸಾವಿರಾರು ಆಸನಗಳ ವ್ಯವಸ್ಥೆ ಮಾಡಿ ಬಂದವರಿಗೆ ಊಟೋಪಚಾರಕ್ಕಾಗಿ ಬಹು ವಿಜೃಂಭಣೆಯ ವ್ಯವಸ್ಥೆ ಮಾಡಲಾಗಿತ್ತು. ಸಭಾ ಕಾರ್ಯಕ್ರಮಕ್ಕಾಗಿ ಅದ್ದೂರಿ ವೇದಿಕೆಯನ್ನ ಸಿದ್ಧಪಡಿಸಲಾಗಿತ್ತು. ರಾಮಕ್ಷತ್ರಿಯ ಸಮಾಜದ ಇತಿಹಾಸದಲ್ಲಿ ಹಿಂದೆಂದೂ ಕಂಡರಿಯದ ಸಮಾರಂಭಕ್ಕೆ ಈ ಹಗ್ಗಜಗ್ಗಾಟ ಪಂದ್ಯಾವಳಿ ಸಾಕ್ಷಿಯಾಯಿತು.
ಯಾಜ್ಞವಲ್ಕ್ಯ ಗುರುವಿಂದ ನಮ್ಮಯ ಬಾಳು ಬೆಳಗಿತು, ವಿಜಯದುರ್ಗ ಬುಡದಿಂದ ನಮ್ಮಯ ವಂಶ ಬೆಳೆಯಿತು. ನಮ್ಮ ಮಾನಕ್ಕೆ ಸ್ವಾಭಿಮಾನಕ್ಕೆ ಎಂದು ನಾವು ಬದ್ಧ, ನಮ್ಮ ಜೀವಕ್ಕೆ ಇಲ್ಲ ಅಂಜಿಕೆ, ಯುದ್ಧಕ್ಕೆಂದು ಸಿದ್ಧ. Rama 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 ರಾಮಕ್ಷತ್ರಿಯ, Rama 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 ರಾಮಕ್ಷತ್ರಿಯ.
ಸಭಾ ಕಾರ್ಯಕ್ರಮಕ್ಕೂ ಮುನ್ನ ನಂಜೂರು ಕೋಡಾಳದ ಮಾವಿನಹೊಳೆ ರಾಮಕ್ಷತ್ರಿಯ ಸಂಘ ರಾಮಕ್ಷತ್ರಿಯ ಸಮಾಜಕ್ಕಾಗಿ ಸಿದ್ಧಪಡಿಸಿದ ನೂತನ ಧ್ವಜವನ್ನ ಸ್ವರ್ಣವಲ್ಲಿ ರಾಮಕ್ಷತ್ರಿಯ ಪರಿಷತ್ನ ಅಧ್ಯಕ್ಷರಾದ ಎಸ್ಕೆ ನಾಯ್ಕ್ ಅವರು ಧ್ವಜಾರೋಹಣವನ್ನ ನೆರವೇರಿಸಿದರು.
ಪ್ರಧಾನ ಸರ್ಕಾರಿ ಅಭಿಯೋಜಕರು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕಾರವಾರದ ಶ್ರೀಮತಿ ತನುಜಾ ಬಾಬುರಾವ್ ಹೊಸಪಟ್ಟಣ್ಕರ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಬಳಿಕ ಪ್ರಶಾಂತ್ ನಾಯ್ಕ್ ಮಿರ್ಜಾನ್ ಅವರು ರಾಮಕ್ಷತ್ರಿಯ ಕ್ಷಾತ್ರ ಧರ್ಮವನ್ನ ಪ್ರತಿನಿಧಿಸುವ ಲಾಂಛನವನ್ನ ಬಿಡುಗಡೆಗೊಳಿಸಿದರು. ಹಿರೇಗುತ್ತಿಯ ಆರ್ಎಫ್ಒ ರಾಜು ಅಣ್ಣಪ್ಪ ನಾಯ್ಕ್ ಅವರು ರಾಮಕ್ಷತ್ರಿಯರ ಸ್ವಾಭಿಮಾನದ ಸಂಕೇತವನ್ನ ಪ್ರತಿನಿಧಿಸುವ ಧ್ಯೇಯ ಗೀತೆಯನ್ನ ಲೋಕಾರ್ಪಣೆಗೊಳಿಸಿದರು.
ಶ್ರೀರಾಮನ ಭಕ್ತರು ಹೋರಾಡಲು ಶಕ್ತರು, ಶ್ರೀರಾಮನ ಭಕ್ತರು ಹೋರಾಡಲು ಶಕ್ತರು, ಬೇಟೆಯಾಡುವ ನಾಟಿ ಮಾಡುವ ರೈತ ರತ್ನರು, ಕೋಟೆ ಕಾಯುವ ಪೇಟೆ ಆಳುವ ವೀರ ಯೋಧರು. Rama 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 ರಾಮಕ್ಷತ್ರಿಯ, Rama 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 ರಾಮಕ್ಷತ್ರಿಯ, Rama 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 ರಾಮಕ್ಷತ್ರಿಯ, Rama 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 ರಾಮಕ್ಷತ್ರಿಯ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಹಗ್ಗಜಗ್ಗಾಟ ಕಾರ್ಯಕ್ರಮದ ಸಂಘಟಕರಲ್ಲೊಬ್ಬರಾದ ಕವನ್ ಕುಮಾರ್ ಅವರು, ಇದು ನಮ್ಮ ಸಂಘದ 4ನೇ ಕಾರ್ಯಕ್ರಮ. ಈ ಹಿಂದೆ 3 ಕಾರ್ಯಕ್ರಮಗಳನ್ನ ಮಾಡಿ ಸೈ ಎನಿಸಿಕೊಂಡಿದ್ದೇವೆ. ಇದು 26 ಮನೆಯವರು ಸೇರಿ ಮಾಡಿದ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮವನ್ನ ಮಾಡಲು ರಾಮಕ್ಷತ್ರಿಯ ಸಮಾಜದಿಂದ ಮಾತ್ರ ಸಾಧ್ಯ. ಹಿಂದೂ ಕ್ಷತ್ರಿಯ ಎಂದು ಶಾಲಾ ದಾಖಲೆಗಳಲ್ಲಿ ಬರೆಸಿದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ರಾಮಕ್ಷತ್ರಿಯ ಸಮಾಜದವರನ್ನ ಕೇಂದ್ರದ ಒಬಿಸಿ ಪಟ್ಟಿಯಿಂದ ಕೈಬಿಡಲಾಗಿದೆ. ಇದರಿಂದ ನಮ್ಮ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಸೌಲಭ್ಯ ಸಿಗ್ತಿಲ್ಲ. ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಲು ಈ ವೇದಿಕೆಯನ್ನ ಸಿದ್ಧಪಡಿಸಿರುವುದಾಗಿ ತಿಳಿಸಿದರು.
ಮಾತು ಬರ್ತಾ ಇಲ್ಲ, ಯಾಕಂದ್ರೆ 26 ಮನೆಯವರು ಸೇರಿ ಮಾಡಿರುವಂತ ಇದೊಂದು ಕಾರ್ಯಕ್ರಮ.
ಇವತ್ತು ಹೆಮ್ಮೆಯಿಂದ ಹೇಳ್ತೇವೆ, ನಾವು ಮಾಯಿನೊಳೆಯವರು, ನಂಜೂರವರು, ಕೊಡಾಳವರು ಸೇರಿ ಇಂಥದ್ದೊಂದು ಕಾರ್ಯಕ್ರಮ ಮಾಡಿದೀವಿ ಅಂದ್ರೆ ಅದು ನಮ್ಮ ರಾಮಕ್ಷತ್ರಿಯ ಸಮಾಜದಿಂದ ಮಾತ್ರ ಸಾಧ್ಯ ಅಂತ ನನ್ಗೆ ಇವತ್ತು ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಾನೊಬ್ಬ ರಾಮಕ್ಷತ್ರಿಯ ಅಂತ. ಇದು ಪ್ರತಿಯೊಬ್ಬರಲ್ಲೂ ಬಂದ್ರೆ ನಾವು ಒಗ್ಗಟ್ಟಾಗ್ಲಿಕ್ಕೆ ಹೆಚ್ಚು ದೂರ ಇಲ್ಲ. ಒಗ್ಗಟ್ಟಾಗಿದ್ದೀವಿ. ನಮ್ಮ ಪರ್ಸನಲ್ ಈಗೋಗಳು ಅಡ್ಡ ಬರ್ತವೆ, ಅದನ್ನು ಸೈಡ್ ಇಟ್ಟು ನಾವು ಒಗ್ಗಟ್ಟಾದ್ರೆ ಇನ್ನೂ ಹೆಚ್ಚಿನ ಇಂಥದ್ದು 100 ಪ್ರೋಗ್ರಾಮ್ ಅನ್ನು ಮಾಡ್ಬೋದು, ಇಂಥ ಎಷ್ಟೋ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸ್ಬೋದು ಅಂತ ಹೇಳ್ಬೋದು. ನಾವು ಹಿಂದೂ ಕ್ಷತ್ರಿಯ, ಶೇರುಗಾರು, ರಾಮಕ್ಷತ್ರಿಯ, ಶೇರುವೆಗಾರು, ಕೋಟೆಗಾರು ಎಲ್ಲ ಒಂದೇ ಕಾಸು, ಎಲ್ಲರೂ ಶೇರುಗಾರರೇ, ಬಟ್ ಹೆಸರುಗಳು ಬೇರೆ. ಅದು ಕೆಲವೊಂದ್ ಕಡೆ ಏನಾಗಿದೆ, ಕೆಲವೊಂದು ನಜರ್ ಚೂಕಿಂದ ಆಗುವಂತ ತಪ್ಪಿನಿಂದ ನಾವು ಸೆಂಟ್ರಲ್ OBC list ಅಲ್ಲಿ ಬರ್ತಾ ಇಲ್ಲ. ಹಿಂದೂ ಕ್ಷತ್ರಿಯ ಅಂತ ಯಾರ ಹೆಸರಿದೆಯಲ್ಲ ಅವ್ರು ಯಾರು ಸೆಂಟ್ರಲ್ OBC list ಬರ್ತಾ ಇಲ್ಲ. ಆ ಕಡತ ಕೆಳೆದ 6ರಿಂದ 7 ವರ್ಷ ಆಯ್ತು, 93ರಿಂದ ಇದು ಸಮಸ್ಯೆ ಇರೋದು. ಈಗ 3 ವರ್ಷದಿಂದ ಅದನ್ನು ಫಾಲೋಅಪ್ ಅಲ್ಲಿ ಇದ್ವಿ, ಬಟ್ ಅದು ಈಗ ಬಂದು BCM secretary ಅವ್ರ ಹತ್ರ ಇದೆ, CM office ಅಲ್ಲಿ ಫೈಲ್ ಇದೆ, ಅದ್ರ ಜೊತೆಗೆ ಕೆಲವೊಂದು ಬೇರೆ ಬೇರೆ ಕಾಸ್ಟ್ಗಳದ್ದು ಇದೆ. ಬಟ್ ಅದನ್ನ ಮೂವ್ಮೆಂಟ್ ಮಾಡ್ಬೇಕು. ನಾವು ಕೇಳ್ತಿರೋದು ನಮಗೆ ಒಂದು ಅಳಿಲು ಸಹಾಯ ಬೇಕು ಸರ್ ನಿಮ್ಮಿಂದ. ಯಾಕಂದ್ರೆ ನಾವು ರಾಮಕ್ಷತ್ರಿಯ ಅಂದ್ರೆ OBC ಬರ್ತೀವಿ, ಹಿಂದೂ ಕ್ಷತ್ರಿಯ ಅಂದ್ರೆ OBC ಬರೋದಿಲ್ಲ. ಜಾತಿ ಒಂದೇ, ನಮ್ದು ಎಲ್ಲಾ ನಡೆ ನುಡಿ ಎಲ್ಲ ಒಂದೇ. ಬಟ್ ಯಾರು ನಾವು ಹಿಂದೂ ಕ್ಷತ್ರಿಯ ಅಂತ ಕೊಟ್ಟಿರ್ತೀವೋ ಅವರು ನಮಗೆ OBC ಕೊಡ್ತಾ ಇಲ್ಲ. ಇದು ನಮ್ಗೆ ಗೊತ್ತಿರುವಂಗೆ ಕಳೆದ 3-4 ವರ್ಷದಿಂದ ಇಷ್ಟು ಸಮಸ್ಯೆ ಆಗ್ತಿದೆ ಅಂದ್ರೆ ನಮ್ದು ಎಷ್ಟೋ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅಥವಾ ಪ್ರತಿಭಾನ್ವಿತರಿಗೆ ನಾವು ಏನು ನಮ್ಮ ಸರ್ಕಾರಿ ನೌಕರಿ ಅನ್ನೋದು ತುಂಬಾ ಕಷ್ಟ ಆಗ್ತಿದೆ. ಎಲ್ಲರೂ GM ಅಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಾನು ಅಲ್ಲಿ ವಿಚಾರಿಸಿದಾಗ ಗೊತ್ತಾಗಿರೋದು CM office ಅಲ್ಲಿ ಇದೆ, ಅದನ್ನ ಕ್ಯಾಬಿನೆಟ್ಗೆ ತಂದು ಕ್ಯಾಬಿನೆಟ್ ಇಂದ ಅಪ್ರೂವಲ್ ಆಗ್ಬೇಕು ಸರ್. ಅದಕ್ಕೆ ತಮ್ಮ ಸಪೋರ್ಟ್ ನಮ್ಗೆ ಬೇಕು ಸರ್. ಈ ನಿಟ್ಟಿನಲ್ಲಿ ನೀವು ಸಪೋರ್ಟ್ ಕೊಡ್ತೀರಾ ಅನ್ನೋದು ನಮ್ಗೆ 100% ಗೊತ್ತಿದೆ. ಆದ್ರೂ ನಿಮ್ ಬಾಯಿಂದ ನಾವು ಕೇಳ್ಬೇಕು ಇವತ್ತು. ಅದ್ರಗೋಸ್ಕರ ಇವತ್ತು ನಾವು ಹಗ್ಗ ಜಗಾಟ ಕಾರ್ಯಕ್ರಮ ಇಟ್ಟಿದ್ವಿ.
ಇದೇ ವೇಳೆ ವೇದಿಕೆಯಲ್ಲಿ ರಾಮಕ್ಷತ್ರಿಯ ಸಮಾಜದ ಎಲ್ಲ ಊರಿನ ಅಧ್ಯಕ್ಷರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಎಲ್ಲರ ಪರವಾಗಿ ಮಾತನಾಡಿದ ಮೋಹನ್ ಸಾಳೆಹಿತ್ತಲ್ ಅವರು, ಇವತ್ತು ಸನ್ಮಾನಿತರಾದವರು ನಿಮ್ಮೂರಿನ ವ್ಯಾಪ್ತಿಗೆ ಕೆಲಸ ಮಾಡದೆ ನಮ್ಮ ಸಮಾಜದ ಒಗ್ಗಟ್ಟಿಗಾಗಿ ಶ್ರಮಿಸಿ ಮುಂದಿನ ಪೀಳಿಗೆಗೆ ಮಾರ್ಗದರ್ಶಕರಾಗಬೇಕು ಎಂದು ಕಿವಿ ಮಾತು ಹೇಳಿದರು.
ಇನ್ನು ಇವತ್ತು ಈ ಒಂದು ವೇದಿಕೆ ಮೇಲೆ ತಮ್ಮೆಲ್ಲರ ಸಮಕ್ಷಮದಲ್ಲಿ ಅತಿ ಗಣ್ಯರ ಎದುರಿಗೆ ನಾವು ನಮ್ಮ 13-16 ಜನ ಸಮಾಜದ ಅಧ್ಯಕ್ಷರುಗಳು ಇವತ್ತು ಸನ್ಮಾನಿತರಾಗಿದ್ದೇವೆ. ಅವರಿಗೆಲ್ಲ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ತಾವು ತಮ್ಮ ಊರು, ತಮ್ಮ ದೇವಸ್ಥಾನದ ಅಷ್ಟೇ ಪರಿವ್ಯಾಪ್ತಿಯೊಳಗೆ ಕಾರ್ಯನಿರ್ವಹಿಸದೆ ನಮ್ಮ ಸಮಾಜದ ಒಗ್ಗಟ್ಟಿಗಾಗಿ, ಸಂಘಟನೆಗಾಗಿ ತಮ್ಮ ಅಮೂಲ್ಯ ಸಲಹೆ ಸೂಚನೆಗಳನ್ನು ಕೊಟ್ಟು ಮುಂದಿನ ನಮ್ಮ ಯುವ ಜನಾಂಗಕ್ಕೆ ನಾವು ಒಂದು ಉತ್ತಮ ಮಾರ್ಗದರ್ಶನ ನೀಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪ್ರಧಾನ ಸರ್ಕಾರಿ ಅಭಿಯೋಜಕರು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕಾರವಾರದ ಶ್ರೀಮತಿ ತನುಜಾ ಬಾಬುರಾವ್ ಹೊಸಪಟ್ಟಣ್ಕರ್ ಅವರು ಮಾತನಾಡಿ, ರಾಮಕ್ಷತ್ರಿಯ ಸಮಾಜದವರು ಶೈಕ್ಷಣಿಕವಾಗಿ ಯಶಸ್ಸನ್ನ ಸಾಧಿಸಬೇಕು. ಶೈಕ್ಷಣಿಕವಾಗಿ ಯಶಸ್ಸು ಸಾಧಿಸಿದ್ರೆ ಮಾತ್ರ ಯಾವುದೇ ಸಮಾಜ ಪ್ರಗತಿ ಪಥದಲ್ಲಿ ನಡೆಯುವುದಕ್ಕೆ ಸಾಧ್ಯ. ಹಾಗೆ ನಮ್ಮ ಸಮಾಜದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ರಾಮಕ್ಷತ್ರಿಯ ಸಂಘದಿಂದ ನೆರವು ನೀಡಬೇಕು ಎಂದು ಕರೆ ಕೊಟ್ಟರು.
ಒಂದು ಸಮಾಜ ಮುಂದುವರಿಬೇಕು ಅಂತ ಹೇಳಿದ್ರೆ ಅದು ಶೈಕ್ಷಣಿಕವಾಗಿ ಮುಂದೆ ಬರಬೇಕು. ಶಿಕ್ಷಣದಲ್ಲಿ ಉತ್ತಮ ಪ್ರಗತಿ ಸಾಧಿಸಿದಲ್ಲಿ ಯಾವುದೇ ಸಮಾಜ ಮುಂದೆ ಬರಲಿಕ್ಕೆ ಒಂದು ಅವಕಾಶ ಆಗ್ತದೆ. ಹಾಗೆ ನಮ್ಮ ಸಮಾಜದ ಬಡ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸಂಘದ ವತಿಯಿಂದ ತಮ್ಮ ಸಹಾಯವನ್ನು ನೀಡಿದಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ ಅನ್ನೋದು ನನ್ನ ಒಂದು ಭಾವನೆ. ಶಿಕ್ಷಣ ಇಲ್ಲದಿದ್ರೆ ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣ ಇದ್ರೆ ಯಾವ ಕ್ಷೇತ್ರ ಆಗ್ಲಿ ಎಲ್ಲಿ ಆದ್ರೂ ನಾವೊಂದು ಮಾತನಾಡ್ಲಿಕ್ಕೆ ನಮ್ಗೆ ಹಕ್ಕು ಇದೆ. ಕಾರಣ ಒಂದು ನಮ್ಮ ಈ ಸಂಘಟಕರಲ್ಲಿ, ನಮ್ಮ ಸಮಾಜ ಬಾಂಧವರಲ್ಲಿ ನನ್ನ ವಿನಂತಿ ಎಂದರೆ, ನಮ್ಮ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕಾಗಿ ನಮ್ಮಿಂದಾದ ಸಹಾಯವನ್ನ ನಾವು ಮಾಡಿದ್ರೆ ನಮ್ಮ ಸಮಾಜ ಸ್ವಲ್ಪ ಎಲ್ಲದ ರಂಗದಲ್ಲಿಯೂ ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ.
ಬಳಿಕ ಮಾತನಾಡಿದ ಕುಮಟಾ honnavara ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಶೆಟ್ಟಿಯವರು, ಪ್ರತಿಯೊಂದು ಸಮಾಜವೂ ಸಂಘಟಿತವಾಗಿ ಹೋರಾಡುತ್ತಿದೆ. ಆದರೆ ಈ ವಿಚಾರದಲ್ಲಿ ರಾಮಕ್ಷತ್ರಿಯ ಸಮಾಜ ತುಂಬಾ ಹಿಂದುಳಿದಿತ್ತು. ಆದ್ರೀಗ ಸಂಘಟಿತರಾಗಲು ಕಾಲ ಬಂದಿದೆ. ನನ್ನ ರಾಜಕೀಯ ಜೀವನದಲ್ಲಿ ರಾಮಕ್ಷತ್ರಿಯ ಸಮಾಜದ ಸೇವೆ ಅಗಣಿತವಾದದ್ದು. ನಿಮಗೆ ಆಗಿರುವ ಅನ್ಯಾಯವನ್ನ ಸರಿಪಡಿಸಲು ಸಂಪೂರ್ಣ ಬೆಂಬಲ ನೀಡುತ್ತೇನೆ ಎಂದು ಭರವಸೆ ನೀಡಿದರು.
ಇಡೀ ನಮ್ಮ ಜಿಲ್ಲೆಯ ರಾಮಕ್ಷತ್ರಿಯ ಸಮಾಜದವ್ರು ನಾನು ಬರುವಾಗ ಈಗಲೇ ಕೂತ್ಕೊಳ್ಳುವಾಗ ಒಂದು ಮಾತು ಹೇಳಿದೆ, ಬಹುಶಃ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾವೊಬ್ಬ ರಾಮಕ್ಷತ್ರಿಯ ಸಮಾಜದವನು ಊರಲ್ಲಿ ಹುಡುಕ್ಲಿಕ್ಕೆ ಹೋದ್ರೆ ಸಿಗ್ಲಿಕ್ಕಿಲ್ಲ ಅನ್ನುವ ಇಲ್ಲೇ ಇದ್ರಿ ನೀವೆಲ್ಲರೂ ಇವತ್ತು ಇಲ್ಲೇ ಇದ್ದೀರಿ. ಈ ರೀತಿಯ ಸಂಘಟನೆ ಯಾವತ್ತೂ ಆಗ್ಬೇಕಾಗಿತ್ತು. ಇವತ್ತು ಪ್ರತಿಯೊಂದು ಸಮಾಜದವರು ಸಂಘಟನೆಯನ್ನ ಮಾಡಿ ಹೋರಾಟವನ್ನ ಮಾಡಿ ಸರ್ಕಾರದ ಲಾಭಗಳನ್ನ ಪಡ್ಕೊಳ್ತಾನೆ ಇದ್ದಾರೆ. ಅದರಲ್ಲಿ ರಾಮಕ್ಷತ್ರಿಯ ಸಮಾಜದವರು ಬಹಳ ಹಿಂದಿದ್ರಿ ಅಂತ ನನಗೆ ಇವತ್ತು ಗೊತ್ತಾಯ್ತು. ತಮ್ಮ ಸಮಾಜಕ್ಕೆ ನ್ಯಾಯ ಇಲ್ಲಿ ಸಿಗ್ತಾ ಇಲ್ಲ, ಅನ್ಯಾಯ ಆಗಿದೆ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ಪ್ರಾಮಾಣಿಕವಾಗಿ ನಿಮ್ಮ ಸಮಾಜದ ಬಗ್ಗೆ ನಾನು ಕಳಕಳಿ ಇಟ್ಕೊಂಡಿದ್ದೇನೆ, ಪ್ರೀತಿ ಇಟ್ಕೊಂಡಿದ್ದೇನೆ, ವಿಶ್ವಾಸ ಇಟ್ಕೊಂಡಿದ್ದೇನೆ. ನಿಮ್ಮ ಸಮಾಜಕ್ಕೆ ಆಗುವ ಲಾಭದ ಬಗ್ಗೆ ನನ್ನ ಸಂಪೂರ್ಣವಾದಂತಹ ಸಹಕಾರ ನಂದು ಇದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ನನಗೆ ನೀವು ಅನ್ಯಾಯ ಯಾವಾಗ ಮಾಡಿಲ್ಲ. ನನಗೆ ನೀವು ನನ್ನ ಪರವಾಗಿ ನಿಂತು ಚುನಾವಣೆಯಲ್ಲಿ ಗೆಲ್ಸೋದ್ರ ಬಗ್ಗೆ ಪ್ರತಿ ಹಂತದಲ್ಲಿ ನೀವೆಲ್ಲ ನಿಮ್ಮ ಸಮಾಜದವರು ಮಾಡಿದಂತ ಸೇವೆ, ನನ್ನ ಬಗ್ಗೆ ಇಟ್ಕೊಂಡಂತ ಒಂದು ಕಳಕಳಿ, ನಾನು ನಿಮ್ಗೆ ಅನ್ಯಾಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ವಿಷಯದಲ್ಲಿ ಖಂಡಿತವಾಗಿ ನೀವು ಕೆಲವಷ್ಟು ಹಿರಿಯರು ಬರ್ರಿ. SK ನಾಯಕರಂತವರು ನಿಮ್ಮ ಸಮಾಜದಲ್ಲಿ ಹುಟ್ಟಿದ್ದು ಒಂದು ಭಾಗ್ಯ ಅಂತ ನಾನು ಹೇಳ್ತೇನೆ. ಅವರೊಬ್ಬ ಪ್ರಾಮಾಣಿಕ ವ್ಯಕ್ತಿ ಅನ್ನುವಂಥದ್ದನ್ನ ನಾನು ತಿಳ್ಕೊಂಡಿದ್ದೇನೆ.
ಸ್ವರ್ಣವಲ್ಲಿ ರಾಮಕ್ಷತ್ರಿಯ ಪರಿಷತ್ನ ಅಧ್ಯಕ್ಷರಾದ SK Naik ಅವರು ಮಾತನಾಡಿ, ಈ ಅದ್ದೂರಿ ಕಾರ್ಯಕ್ರಮವನ್ನ ಆಯೋಜಿಸಿರುವ ನಂಜೂರು ಕೋಡಾಳದ ಮಾವಿನಹೊಳೆ ರಾಮಕ್ಷತ್ರಿಯ ಸಂಘದ ಸಂಘಟಕರ ಕಾರ್ಯವನ್ನ ಪ್ರಶಂಸಿಸಿದರು.
ಈ ಕಾರ್ಯಕ್ರಮವನ್ನು ನೀವು ಇಷ್ಟು ಚೆನ್ನಾಗಿ ನೆರವೇರಿಸಿಕೊಟ್ಟಿದ್ದೀರಿ ಅಂದ್ರೆ ಅದು ನಿಮ್ಮ ಸಂಘಟನಾ ಕಾರ್ಯ ಚಾತುರ್ಯವನ್ನು ತೋರಿಸ್ತಾ ಇದೆ. ಸಮಾಜ ಒಟ್ಟಾಗಬೇಕು, ಸಮಾಜ ಒಟ್ಟಾಗಿ ಮುಂದುವರಿಸಬೇಕು ಎಂಬ ಒಂದು ಒಳ್ಳೆಯ ಧ್ಯೇಯವನ್ನು ಇಟ್ಟುಕೊಂಡು ನೀವು ಈ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ತುಂಬಾ ವೇಳೆಯಾಗಿದೆ, ಹೆಚ್ಚು ಮಾತನಾಡುವ ಇಚ್ಛೆ ಇಲ್ಲ. ಆದ ಕಾರಣ ನೀವೆಲ್ಲ ಇನ್ನು ಮುಂದೆ ಈ ಕಾರ್ಯಕ್ರಮದ ವಿಷಯವನ್ನು ಮುಂದಿಟ್ಟುಕೊಂಡು ನಾವೆಲ್ಲ ಒಟ್ಟಾಗಿ ಮುಂದುವರಿಯೋಣ ಎಂಬ ಆಶಯವನ್ನು ವ್ಯಕ್ತಪಡಿಸುತ್ತಾ ಈ ಕಾರ್ಯಕ್ರಮದ ನಿಮಿತ್ತವಾಗಿ ಒಂದೆರಡು ಶಬ್ದಗಳನ್ನು ಮಾತನಾಡುವ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನನ್ನ ಮಾತಿಗೆ ನಾನು ವಿರಾಮ ನೀಡುತ್ತಿದ್ದೇನೆ.
ಉದ್ಯಮಿ ವಿನೋದ್ ನಾಯ್ಕ್ ಸಂಘಟಕರ ಪರವಾಗಿ ಮಾತನಾಡಿ, ನಮ್ಮ ರಾಮಕ್ಷತ್ರಿಯ ಸಮಾಜ ಮುಂದಿನ ದಿನಗಳಲ್ಲಿ ಮಾದರಿ ಸಮಾಜವಾಗಿ ನಿರ್ಮಾಣವಾಗಬೇಕು ಎಂದು ಹೇಳಿದರು.
ತುಂಬಾ ಜನ ಕೇಳಿದ್ರು ಇನ್ವಿಟೇಷನ್ ನೋಡ್ಕೊಂಡು, ಏನ್ರಿ 50 ಜನ ಅತಿಥಿಗಳನ್ನ ನೀವು ಸೇರಿಸಿದ್ರಿ ಅಂತೇಳಿ. ಆವಾಗ ನಾನು ಹೇಳಿದೆ, ನಮ್ಮ ಸಮಾಜದ ಎಲ್ಲರನ್ನ ಒಂದೇ ವೇದಿಕೆಯಲ್ಲಿ ಕೂಳಿಸತಕ್ಕಂತ ಕೆಲಸ ನಮ್ಮ ಮಾವಿನಹೊಳೆ ರಾಮಕ್ಷತ್ರಿಯ ಸಮಾಜದಿಂದ ಆಗಬೇಕು ಅಂತ ಹೇಳುವ ಉದ್ದೇಶದಿಂದ ನಾವು ಇಲ್ಲಿ ವೇದಿಕೆಯ ಮೇಲೆ ಕುಳಿಸಿದ್ವಿ. ಕೆಲವರು ಹೇಳಿದ್ರು ನಮ್ಮ ಸಮಾಜದಲ್ಲಿ ಏನೇನೋ ಇದೆ ಸಮಸ್ಯೆ ಅಂತ ಹೇಳ್ಕೊಂಡು. ಆದ್ರೆ ಇವತ್ತು ಅದನ್ನೆಲ್ಲ ಬಿಡಬೇಕು. ಏನೇ ಇರಲಿ, ಏನು ಇಲ್ಲ, ಏನು ಇದ್ರೂ ಸಹ ಬಿಟ್ಟುಕೊಂಡು ಮುಂದೆ ನಮ್ಮ ಸಮಾಜದ ಬಗ್ಗೆ ನಾವೆಲ್ಲ ಹೋರಾಡೋಣ. ನಮ್ಮ ಸಮಾಜ ಬೇರೆ ಸಮಾಜಕ್ಕೆ ಒಂದು ಮಾರ್ಗದರ್ಶಕ ಆಗಿ ನಾವು ಬೆಳಿಬೇಕು ಅಂತ ಹೇಳುತ್ತಾ ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಿವೃತ್ತ ಶಿಕ್ಷಕರಾದ ಚಂದಾವರ ಆನಂದವೈ ನಾಯ್ಕ್ ಅವರು ಮಾತನಾಡಿ, ಮಾವಿನಹೊಳೆಯ ಜನರು ಸಂಸ್ಕಾರವಂತರು. ಕೃಷಿ ವ್ಯವಸಾಯ ಮಾಡುವ ಮಾವಿನಹೊಳೆಯ ರಾಮಕ್ಷತ್ರಿಯರು ಮಾದರಿಯಾಗಿದ್ದಾರೆ. ಈ ಸಂಸ್ಕಾರವನ್ನ ನಾವು ನಮ್ಮ ಮಕ್ಕಳಿಗೆ ಕಲಿಸಿಕೊಡಬೇಕಾಗಿದೆ ಎಂದು ಹೇಳಿದರು.
26 ಊರಿನವರು ಇವತ್ತು ಈ ಮಾವಿನಹೊಳೆಯಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಕೇಳ್ಕೊಳ್ಳಿ. ಅವರಲ್ಲಿ ಒಂದು ಸಂಸ್ಕಾರ ಇದೆ. ಮಾವಿನಹೊಳೆಯ ಜನ ಇವತ್ತು ತೋಟದಲ್ಲಿ ವ್ಯವಸಾಯವನ್ನು ಮಾಡಿ ಸ್ವಲ್ಪ ಆರ್ಥಿಕವಾಗಿ ಸಬಲರಾಗಿದ್ದಾರೆ. ಭೂಮಿ ತಾಯಿಗೆ ಕೆಲಸ ಮಾಡುವವರು ರಾಮಕ್ಷತ್ರಿಯ. ಇವತ್ತು ನೀವು ನಿಮ್ಮ ಮಕ್ಕಳಲ್ಲಿ ಇದನ್ನು ಬೆಳೆಸ್ತಾ ಇದ್ದೀರಾ? ಇಲ್ಲ.
ನಮ್ಮ ಮಕ್ಕಳಿಗೆ ಮೊದಲು ಸಂಸ್ಕಾರ ಕೊಡಿ. ಏನು ಸಂಸ್ಕಾರ ಕೊಡಬೇಕು? ನೀವು ಎಲ್ಲಿ ಹೋಗ್ತೀರಾ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗಿ, ಬೆಳಿಗ್ಗೆ ಏಳಿಸಿ, ಪೂಜೆ ಮಾಡ್ಲಿಕ್ಕೆ ಕಲಿಸಿ, ಮಠಕ್ಕೆ ಹೋಗ್ಲಿಕ್ಕೆ ಕಲಿಸಿ, 25ನೇ ವರ್ಷದೊಳಗೆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿ. ಇದು ನಮ್ಮ ಸ್ವರ್ಣವಲ್ಲಿ ಗುರುಗಳು ನಮಗೆ ಹೇಳಿಕೊಟ್ಟದ್ದು. ಚಿಕ್ಕ ಮಕ್ಕಳಿಗೆ ಅಂದ್ರೆ 21 ವರ್ಷದಿಂದ 25ನೇ ವರ್ಷದೊಳಗೆ ಮದುವೆ ಮಾಡಿ. ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ದೇವೆ ಎಲ್ಲರೂ. ಇದಕ್ಕೆ ಏನು ಗುರುಗಳ ಸೇವೆ ಏನು? ಪ್ರತಿ ದಿವಸ ಎದ್ದು ರಾಮತಾರಕ ಮಂತ್ರವನ್ನು ಓದಿ, ದಯವಿಟ್ಟು ಓದಿ. ಆತ್ಮೀಯರೇ, ಮಾವಿನಹೊಳೆ, ನಂಜೂರು ಮತ್ತು ಈ ಕೊಡಾಳ, ಈಗಾಗಲೇ ನಾನು ಹೇಳಿದ ಹಾಗೆ ಅವರು ಭೂಮಿಗಾಗಿ ತುಂಬಾ ಶ್ರಮ ಪಟ್ಟಿದ್ದಾರೆ. 3-4 ಕಾರ್ಯಕ್ರಮ ನಾನು ಭಾಗವಹಿಸಿದ್ದೇನೆ. ಇದನ್ನು ನಾವೆಲ್ಲ ಒಂದು ಮಾದರಿಯಾಗಿ ತೆಗೆದುಕೊಳ್ಳುವ.
ಇದೇ ವೇಳೆ ರಾಮಕ್ಷತ್ರಿಯ ಸಮಾಜವನ್ನ ಒಟ್ಟುಗೂಡಿಸಲು ಹಗ್ಗಜಗ್ಗಾಟ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಸಂಘಟನಾತ್ಮಕ ಕೆಲಸ ಮಾಡಿದ ಕವನ್ ಕುಮಾರ್ ಅವರನ್ನ ಊರಿನ ಮುಖಂಡರು ಮತ್ತು ಶಾಸಕರಾದ ದಿನಕರ್ ಶೆಟ್ಟಿಯವರು ಸನ್ಮಾನಿಸಿ ಗೌರವಿಸಿದರು. ಶಾಸಕ ದಿನಕರ್ ಶೆಟ್ಟಿಯವರು ಹಗ್ಗಜಗ್ಗಾಟ ಪಂದ್ಯಾವಳಿಯ ಟ್ರೋಫಿಯನ್ನ ಅನಾವರಣಗೊಳಿಸಿ ಹಗ್ಗಜಗ್ಗಾಟ ಕ್ರೀಡಾಂಗಣವನ್ನ ಕೂಡ ಉದ್ಘಾಟಿಸಿ ಪಾಲ್ಗೊಂಡಿರುವ ತಂಡಗಳಿಗೆ ಶುಭ ಕೋರಿದರು. ಹಗ್ಗ ಜಗ್ಗಾಟ ಪ್ರಾರಂಭಕ್ಕೂ ಮುನ್ನ ಕ್ರೀಡಾಂಗಣದಲ್ಲಿ ಆಕರ್ಷಕ ಸುಡುಮದ್ದುಗಳ ಪ್ರದರ್ಶನ ನಡೆಯಿತು. ಸುಡುಮದ್ದಿನಿಂದ ಆಗಸದಲ್ಲಿ ಮೂಡಿದ ಬಣ್ಣ ಬಣ್ಣದ ಚಿತ್ತಾರಗಳು ಎಲ್ಲರ ಗಮನ ಸೆಳೆಯಿತು. ಅದರಲ್ಲೂ ಡ್ರೋನ್ ಮೂಲಕ ಸೆರೆ ಹಿಡಿದಿರುವ ಈ ಅಪೂರ್ವ ದೃಶ್ಯಕ್ಕೆ ಎಲ್ಲರೂ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ನಂತರ ರಣರೋಚಕವಾಗಿ ನಡೆದ ಹಗ್ಗಜಗ್ಗಾಟ ಪಂದ್ಯಾವಳಿಯಲ್ಲಿ ಪುರುಷರು ಮತ್ತು ಮಹಿಳೆಯರ 30ಕ್ಕೂ ಹೆಚ್ಚು ತಂಡಗಳು ಪಾಲ್ಗೊಂಡು ಸೆಣಸಾಟ ನಡೆಸಿದ್ವು. ಮಹಿಳೆಯರ ಫೈನಲ್ನಲ್ಲಿ ಮಾವಿನಹೊಳೆ ಮತ್ತು ಮಂಕಿ ತಂಡಗಳು ಮುಖಾಮುಖಿಯಾಗಿದ್ವು. ಅಂತಿಮ ಸುತ್ತಿನಲ್ಲಿ ಮಾವಿನಹೊಳೆಯ ತಂಡ ವಿರೋಚಿತ ಸೋಲು ಕಾಣುವ ಮೂಲಕ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ರೆ, ಮಂಕಿಯ ಮಹಿಳೆಯರು ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿ ಗೆಲುವಿನ ಕೇಕೆ ಹಾಕಿದ್ರು. ಪುರುಷರ ಫೈನಲ್ಸ್ನಲ್ಲಿ ಮಾವಿನಹೊಳೆ ತಂಡ ಮಿರ್ಜಾನ್ ತಂಡವನ್ನ ರಣರೋಚಕವಾಗಿ ಮಣಿಸಿ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿ ಆರ್ಭಟಿಸಿತು.
ಇನ್ನು ಟೂರ್ನಿಗೆ ಬಂದಂತಹ ಆಟಗಾರರು ಮತ್ತು ಪ್ರೇಕ್ಷಕರಿಗಾಗಿ ಭರಪೂರ ಊಟದ ವ್ಯವಸ್ಥೆಯನ್ನು ಮಾಡಿದ ಸಂಘಟಕರು ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಒಟ್ಟಿನಲ್ಲಿ ಇದೇ ಮೊದಲ ಬಾರಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಾಮಕ್ಷತ್ರಿಯ ಸಮಾಜ ಬಾಂಧವರನ್ನ ಒಟ್ಟುಗೂಡಿಸುವ ಮತ್ತು ಕೇಂದ್ರ ಒಬಿಸಿ ಪಟ್ಟಿಗೆ ಸೇರಿಸುವ ಒಕ್ಕೊರಲ ಆಗ್ರಹಕ್ಕೆ ಈ ಹಗ್ಗ ಜಗ್ಗಾಟ ಕಾರ್ಯಕ್ರಮ ಸಾಕ್ಷಿಯಾಯಿತು. ರಾಮಕೃಷ್ಣ ಜೊತೆಗೆ ವೀರೇಶ್, Nudisiri news, Honnavar.